ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಆದರ್ಶ ರಾಷ್ಟ್ರಸೇವಕರಾಗಿ ತಮ್ಮ ಸರ್ವಸ್ವವನ್ನು ದೇಶಕ್ಕೆ ಮುಡಿಪಾಗಿಟ್ಟ ಭಾರತೀಯ ಜನಸಂಘದ ಸಂಸ್ಥಾಪಕ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರ ಬದುಕನ್ನು ಇಂದಿನ ಯುವ ಪೀಳಿಗೆ ಮೈಗೂಡಿಸಿಕೊಳ್ಳಬೇಕಾಗಿದೆ ಎಂದು ಜಿಲ್ಲಾ ಗ್ರಾಮಾಂತರ ಬಿಜೆಪಿ ಮಾಜಿ ಅಧ್ಯಕ್ಷೆ ಮಂಗಳಾ ಸೋಮಶೇಖರ್ ಅವರು ಹೇಳಿಕೆ ನೀಡಿದರು. ಟಿ.ನರಸೀಪುರ ಪಟ್ಟಣದ ವೀರಶೈವ ವಿದ್ಯಾರ್ಥಿ ನಿಲಯದಲ್ಲಿ ಬಿಜೆಪಿ ವರುಣ ಮಂಡಲದ ವತಿಯಿಂದ ಡಾ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರ ಸಂಸ್ಮರಣಾ ದಿನದ ಅಂಗವಾಗಿ ಭಾನುವಾರ ಏರ್ಪಡಿಸಿದ್ದ ಕಾರ್ಯಕ್ರಮದಲ್ಲಿ ಮುಖರ್ಜಿ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಗೌರವ ಸಲ್ಲಿಸಿ ಅವರು ಮಾತನಾಡಿದರು.
ನಮಗೂ ಸುಮಾರು ವಿಷಯಗಳು ಗೊತ್ತೇ ಇರಲಿಲ್ಲ. ಒಂದು ಜನಸಂಘದ ಒಂದು ಜನಸಂಘ ರೂವಾರಿಗಳು ನಮ್ಮ ದೇಶಕ್ಕೆ ಆಗಿನ ಕಾಲಕ್ಕೆ ಸಂದರ್ಭೋಚಿತವಾಗಿ ಇರ ಇರತಕ್ಕಂಥ ಸಂದರ್ಭದಲ್ಲಿ ಆ ಒಂದು ಜನಸಂಘವನ್ನು ನಮಗೆ ಸ್ಥಾಪನೆ ಮಾಡಿಕೊಟ್ರು. ಆ ಒಂದು ಜನಸಂಘವೇ ಜನತಾ ಪಕ್ಷವಾಗಿ, ತದನಂತರ ಭಾರತೀಯ ಜನತಾ ಪಕ್ಷವಾಗಿದೆ. ಈ ಭಾರತೀಯ ಜನತಾ ಪಕ್ಷ ಇಡೀ ಪ್ರಪಂಚ ಪ್ರಪಂಚದಲ್ಲೇ ಅತಿ ದೊಡ್ಡ ಪಕ್ಷ ಇವತ್ತಾಗಿದ್ರೂ ಆ ಕಾಲಘಟ್ಟದಲ್ಲಿ ಆ ಜನಸಂಘವನ್ನು ಸ್ಥಾಪನೆ ಮಾಡಬೇಕಾದ್ರೆ ಅವರ ಪಟ್ಟಂಥ ಶ್ರಮ ಏನಿದೆ ಅದನ್ನು ನಾವು ತಲೆ ಕೆಡಿಸೋಕ್ಕಾಗಲ್ಲ. ಯಾಕಂದರೆ ಆಗಿನ ಕಾಲಕ್ಕೆ ಆ ಆ ಒಂದು ಸಮುದ್ರವನ್ನು ವಿರುದ್ಧ ದಿಕ್ಕಿನಲ್ಲಿ ಈಜತಕ್ಕಂಥ ಸಂದರ್ಭ ಅದು. ಆ ಒಂದು ಕಾಲಘಟ್ಟದಲ್ಲಿ ಎಷ್ಟೇ ವಿರೋಧವಿದ್ದರೂ ತಮ್ಮದೇ ಒಂದು ಸಿದ್ಧಾಂತಕ್ಕೆ ಯಾವುದೇ ರಾಜಿ ಆಗದೆ ಆ ಒಂದು ಸಂಘಟನೆಗೆ ಅವರು ಒತ್ತು ಕೊಟ್ಟು ಒಂದು ನಮ್ಮ ದೇಶಕ್ಕೆ ಒಂದು ಒಂದು ಪಕ್ಷವನ್ನು ಆ ಸಂದರ್ಭದಲ್ಲಿ ನಮಗೆ ಸ್ಥಾಪನೆ ಮಾಡಿಕೊಟ್ರು. ಆ ಆ ಪುಣ್ಯಾತ್ಮರ ಸ್ಮರಣೆಯನ್ನು ನಾವೆಲ್ಲ ಸ್ಮರಿಸುವುದು ನಮ್ಮ ನಮ್ಮೆಲ್ಲರ ಆದ್ಯ ಕರ್ತವ್ಯವೂ ಕೂಡ. ಯಾಕೆಂದರೆ ಈಗ ಈಗಿನಷ್ಟು ನಮಗೆ ಆಗಿನ ಕಾಲದಲ್ಲಿ ಅಷ್ಟು ಸ್ವಾತಂತ್ರ್ಯ ಇರಲಿಲ್ಲ. ನಾವು ಏನೇ ಮಾಡಬೇಕಾದ್ರೂ ಆ ಒಂದು ಆ ಒಂದು ಹೆದರಿಕೆ ಸಂದರ್ಭ ಅದು. ಅಂಥ ಸಂದರ್ಭದಲ್ಲೂ ಕೂಡ ತಮ್ಮ ಸಿದ್ಧಾಂತಕ್ಕೆ ಕಟ್ಟು ಬಿದ್ದು ಯಾವುದೇ ಥರ ರಾಜಿ ಆಗದೆ ಜನಸಂಘವನ್ನು ಸ್ಥಾಪನೆ ಮಾಡಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಕೊಡಬೇಕಾದ್ರೂ ಅವರದೇ ಆದ ಒಂದು ಮಹತ್ತರವಾದ ಕಾಣಿಕೆ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳಿ ಅವರ ಪುಣ್ಯಸ್ಮರಣೆಯನ್ನು ನಾವೆಲ್ಲ.
ಇಲ್ಲಿ ಆಚರಿಸ್ತಾ ಇರೋದು ತುಂಬ ಸಂತೋಷ. ಹಾಗೆಯೇ ಅವರು ಹಾಕಿಕೊಟ್ಟ ಮಾರ್ಗದಲ್ಲಿ ಅದು ನಮಗೆಲ್ಲರಿಗೂ ದಾರಿದೀಪ ಆಗಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.
ಸ್ಮರಣೆಯನ್ನು ದಿನವನ್ನು ಇವತ್ತು ಇಡೀ ದೇಶದಾದ್ಯಂತ ಇಡೀ ದೇಶದಾದ್ಯಂತ ನಮ್ಮ ಬಿ ಜೆ ಪಿಯ ಎಲ್ಲ ಸ್ತರದ ಕಾರ್ಯಕರ್ತರು ಕೂಡ ಪಾಲ್ಗೊಳ್ಳೋ ಮುಖಾಂತರ ಅವರ ಸ್ಮರಣಾ ಕಾರ್ಯಕ್ರಮವನ್ನು ಇವತ್ತು ಆಚರಿಸ್ತಾ ಇದ್ದೇವೆ. ಕಾರಣ ಏನು, ಅವರು ಯಾಕೆ ನಮ್ಮ ನಡುವೆ ಇವತ್ತು ಶಾಶ್ವತವಾಗಿ ಉಳ್ಕೊಂಡಿದ್ದಾರೆ? ನಮಗೆಲ್ಲರಿಗೂ ಗೊತ್ತಿದೆ, ದೀನ್ ದಯಾಳ್ ಉಪಾಧ್ಯಾಯರು ಮತ್ತು ಶ್ಯಾಮಪ್ರಸಾದ್ ಮುಖರ್ಜಿ ಅವ್ರದ್ದು ಫೋಟೋ ನಾವು ಯಾವಾಗಲೂ ಎಲ್ಲ ಕಾರ್ಯಕ್ರಮಗಳು ಪೂಜೆ ಇಟ್ಕೊಂಡು ಪುಷ್ಪಾರ್ಚನೆ ಮಾಡ್ತೀವಿ, ಅವ್ರನ್ನ ಸ್ಮರಣೆ ಮಾಡಿಕೊಂಡು ನಾವು ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡ್ತೀವಿ. ಕಾರಣ ಏನು ಅಂತಂದರೆ, ಅವರಿಬ್ಬರು ಮಹನೀಯರು ಕೂಡ ಈ ಬಿ ಜೆ ಪಿ ಪಕ್ಷಕ್ಕೆ ಮತ್ತು ನಮ್ಮ ದೇಶಕ್ಕೆ ಹಿಂದುತ್ವ ಉಳಿಯೋದಕ್ಕೆ ಸಾಕಷ್ಟು ಕೊಡುಗೆಯನ್ನು ಕೊಟ್ಟವರು, ಜೊತೆಗೆ ಬಲಿದಾನ ಆದಂಥವರು ಕೂಡ. ಹಾಗಾಗಿ ಅವರನ್ನು ಇವತ್ತು ನಾವು ಸ್ಮರಣೆ ಮಾಡ್ಕೊತಾ ಇದ್ದೇವೆ. ಶ್ಯಾಮಪ್ರಸಾದ್ ಮುಖರ್ಜಿಯವರು ಸಾವಿರದ ಒಂಬೈನೂರ ಒಂದರಲ್ಲಿ ಅವರ ಜನನ ಆಗುತ್ತೆ. ಸಾವಿರದ ಒಂಬೈನೂರ ಒಂದನೇ ಇಸ್ವಿನಲ್ಲಿ ಜುಲೈ ಆರನೇ ತಾರೀಕು ಅವರು ಜನಿಸ್ತಾರೆ. ಅವರ ತಂದೆ ಅಶಿಸೋ ಅಶುತೋಷ್ ಮುಖರ್ಜಿ ಅಂತ, ತಾಯಿ.